ಈ ಭಾಗದ ಪೊರೆನ ತೆಗೆದುಬಿಟ್ಟು ಇಲ್ಲೊಂದು ಲೆನ್ಸ್ ಫಿಕ್ಸ್ ಮಾಡಿಸ್ತೀವಿ, ಅಳವಡಿಸ್ತೀವಿ. ಮೆಡಿಕೇಷನ್ಸು ಕನ್ನಡಕದಿಂದ ಟ್ರೀಟ್ ಮಾಡೋಕ್ಕಾಗಲ್ಲ, ಸರ್ಜರಿ ಒಂದೇ ಆಪ್ಷನ್ ಇರೋದ್ರಿಂದ. ಮತ್ತು ಇದು ತುಂಬ ಸೇಫ್ ಸರ್ಜರಿ. ಕ್ಯಾಟ್ರಾಕ್ಟ್ ಸರ್ಜರಿ ಮುಂಚೆ ಥರ ಅಲ್ಲ. These are all ಅಂದರೆ ನಾವು ಬ್ಲೇಡ್ಲೆಸ್, ಅಂದರೆ ಏನೂ ಸೂಚರ್ಸ್ ಇಲ್ಲಾರ್ದೆ, ಇಂಜೆಕ್ಷನ್ಸ್ ಕೊಡ್ದೇ ಡೇ ಕೇರ್ ಪ್ರೊಸೀಜರಲ್ಲಿ ಸೇಫಾಗಿ ಮಾಡೋದ್ರಿಂದ ಒಳ್ಳೆ ರಿಸಲ್ಟ್ಸು ಇರುತ್ತೆ ಮತ್ತು ಬೇಗ ರಿಕವರಿನೂ ಇರುತ್ತೆ. ಪ್ರತಿ ಪೇಷಂಟು ತಲೆನೋವು ಅಂತ ಬಂದರೆ ಫಸ್ಟು ಕಣ್ ಡಾಕ್ಟ್ರ್ ಹತ್ರ ಬರೋದು. ಅದು ಹೇಗೆ ಅಂದರೆ, ಕನ್ನಡಕ ಇದೆನಾ ಡಾಕ್ಟ್ರೇ, ತಲೆ ನೋಯ್ತಾ ಇದೆ ಅಂತ. Because ಈ ಕಣ್ಣಿನ ನರ ಏನಿರುತ್ತೆ, ಈ ಆಪ್ಟಿಕ್ ನರ್ವ್ ಅಂತ ಹೇಳ್ತೀವಿ, ಇದು ಡೈರೆಕ್ಟ್ಲಿ ನಿಮ್ಮ ಬ್ರೈನಿಗೆ ಕನೆಕ್ಟೆಡ್ ಇರೋದ್ರಿಂದ ಕೆಲವು ಸಲ ಬ್ರೈನಲ್ಲಿ ಬೇರೆ ಇರೋ ಕಾಯಿಲೆಯಿಂದನೂ ನಿಮಗೆ ತಲೆನೋವು ಬರ್ತಾ ಇರಬಹುದು. ಮೈಗ್ರೇನಿಂದ ಡೈರೆಕ್ಟ್ಲಿ ಕಣ್ಣಿಗೆ ಎಫೆಕ್ಟ್ ಅಂತ ಇರಲ್ಲ, ಆದರೆ ಎಲ್ಲ ಹೆಡ್ಏಕನ್ನು ನಾವು ಮೈಗ್ರೇನ್ ಅಂತ ಹೇಳೋಕ್ಕಾಗಲ್ಲ. ಹಾಗಾಗಿ ಕ್ರಾನಿಕಲಿ ತುಂಬ ಫ್ರೀಕ್ವೆಂಟಾಗಿ ಬರೋ ತಲೆನೋವನ್ನು ಕಣ್ಣು ಡಾಕ್ಟ್ರನ್ನು ನಾವು ಯೂಶಲಿ ನಮ್ಮ ಹತ್ರ ನ್ಯೂರಾಲಜಿಸ್ಟ್ ಎಷ್ಟೋ ಸಲ ರೆಫರ್ ಮಾಡ್ತಾರೆ, that I test ಮಾಡಿಸ್ಕೊಂಡು ಬನ್ನಿ, ಕಣ್ಣಿನ ನರ ತೋರಿಸಿ ಅಂತ ಹೇಳ್ತಾರೆ. ಕ್ಯಾಟ್ರಾಕ್ಟ್ ಆ್ಯಕ್ಚುಲಿ ಹೇಳಬೇಕು ಅಂದರೆ ಅದು ಕಾಯಿಲೆನೇ ಅಲ್ಲ. ಕ್ಯಾಟ್ರಾಕ್ಟ್ ಏನಾಗುತ್ತೆ, ಕಣ್ಣಿಂದು ಲೆನ್ಸ್ ಅಂತ ನಾವೇನು ಹೇಳ್ತೀವಿ ಅದರದಲ್ಲಿ ಬಣ್ಣ ಚೇಂಜ್ ಆಗಿಬಿಟ್ರೆ ಅದನ್ನು ನಾವು ಪೊರೆ ಅಂತ ಹೇಳೋದು. ಸೊ ಪೊರೆ ಅಂದರೆ ಈ ಕಣ್ಣಲ್ಲಿ ಲೆನ್ಸಿಗೆ ಸಂಬಂಧಪಟ್ಟಿದ್ದಕ್ಕೆ ಇದು ಒಂದು ಕ್ರಿಸ್ಟಲ್ ಕ್ಲಿಯರ್ ಗ್ಲಾಸ್ ಥರ ಒಂದು ಸ್ಟ್ರಕ್ಚರ್ ಇರುತ್ತೆ. ಇದನ್ನೇ ನಿಮಗೆ ಚೇಂಜ್ ಆಯಿತು ಅಂದರೆ ಇದ್ರ ಬಣ್ಣ ಈ ಥರ ಬಿಳಿ ಆಗುತ್ತೆ. ಸೊ ಯೂಶಲಿ ನಾವು ಆಪ್ರೇಷನ್ ಮಾಡೋದು ಇದೇನು ಬಿಳಿ ಆಗಿದೆ ಈ ಭಾಗದ ಪೊರೆನ ತೆಗೆದುಬಿಟ್ಟು ಇಲ್ಲೊಂದು ಲೆನ್ಸ್ ಫಿಕ್ಸ್ ಮಾಡಿಸ್ತೀವಿ, ಅಳವಡಿಸ್ತೀವಿ. ಈ ಪೊರೆ ನಿಮ್ಮ ಲೈಫಲ್ಲಿ ಮತ್ತೆ ಬರೋದಿಲ್ಲ. ಇದೇನು ನಾವು ಲೆನ್ಸ್ ಹಾಕಿರ್ತೀವಿ ಆರ್ಟಿಫಿಷಿಯಲ್ ಲೆನ್ಸು, ಅದು ಲೈಫ್ ಲಾಂಗ್ ನಿಮ್ಮದು ಬಾಡಿಯಲ್ಲೇ ಇರುತ್ತೆ. ಸೊ ಇದಕ್ಕೆ ಪೊರೆ ಇರೋದ್ರಿಂದ ಸಾಮಾನ್ಯ ನಿಮಗೆ ಕನ್ನಡಕ ಹಾಕಿ ಕಾಣಿಸ್ತಾ ಇರೋ ದೃಷ್ಟಿ ಎಲ್ಲ ಮಂಕಾಗ್ತಾ ಹೋಗುತ್ತೆ. ಅಂಥ ಕೇಸಲ್ಲಿ ಈ ಪೊರೆ ಆದಮೇಲೆ ಅಂದರೆ ಇದು ಬಣ್ಣ ಚೇಂಜ್ ಆಗಿರೋದ್ರಿಂದ ಇದನ್ನು ನಾವು ಎಕ್ಸ್ಚೇಂಜ್ ಮಾಡಲೇಬೇಕು. ಇದಕ್ಕೆ ಯಾವುದೇ ಥರ ಮೆಡಿಕೇಷನ್ಸು ಕನ್ನಡಕದಿಂದ ಟ್ರೀಟ್ ಮಾಡೋಕ್ಕಾಗಲ್ಲ, ಸರ್ಜರಿ ಒಂದೇ ಆಪ್ಷನ್ ಇರೋದ್ರಿಂದ. ಮತ್ತು ಇದು ತುಂಬ ಸೇಫ್ ಸರ್ಜರಿ. ಕ್ಯಾಟ್ರಾಕ್ಟ್ ಸರ್ಜರಿ ಮುಂಚೆ ಥರ ಅಲ್ಲ. These are all ಅಂದರೆ ನಾವು ಬ್ಲೇಡ್ಲೆಸ್, ಅಂದರೆ ಏನೂ ಸೂಚರ್ಸ್ ಇಲ್ಲಾರ್ದೆ, ಇಂಜೆಕ್ಷನ್ಸ್ ಕೊಡ್ದೇ ಡೇ ಕೇರ್ ಪ್ರೊಸೀಜರಲ್ಲಿ ಸೇಫಾಗಿ ಮಾಡೋದ್ರಿಂದ ತುಂಬ ಒಳ್ಳೆ ರಿಸಲ್ಟ್ಸು ಇರುತ್ತೆ ಮತ್ತು ಬೇಗ ರಿಕವರಿನೂ ಇರುತ್ತೆ. ಕ್ರಮ ಅಂದರೆ ಸಾಮಾನ್ಯ ನಾವು ಒಂದು ವಾರ ಅಥವಾ ಎರಡು ವಾರದವರೆಗೂ ಸ್ವಲ್ಪ ಮನೆಯಿಂದ ಆಚೆ ಬರಬೇಡಿ, ಅಂದರೆ ಡಸ್ಟ್ ಎಕ್ಸ್ಪೋಜರ್ ಬೇಡ, ಮುಖ ತಲೆ ಸ್ನಾನ ಆ ರೀತಿ ಇರೋದಿಲ್ಲ. ಮತ್ತು ಅದಕ್ಕೆ ನಿಯಮಬದ್ಧವಾಗಿ ನಾವೊಂದಿಷ್ಟು ಪ್ರೊಟೆಕ್ಟಿವ್ ಗ್ಲಾಸಸ್ ಅಂತ ಕೊಟ್ಟಿರ್ತೀವಿ, ಅಂದರೆ ನೀವು ಕೈ ತಾಕಿಸ್ಕೋಬಾರ್ದು ಅಥವಾ ಧೂಳು ಡಸ್ಟು ಎಕ್ಸ್ಪೋಸ್ ಆಗಬಾರ್ದು ಅಂತ. ಮನೆಯಲ್ಲಿ ಓಡಾಡಿಕೊಂಡು ನಾರ್ಮಲ್ ಲೈಫ್ ನೀವು ಲೀಡ್ ಮಾಡ್ತೀರಾ. ಸ್ವಲ್ಪ ಈ ಮೊಬೈಲ್ ಟಿ ವಿನ ಒಂದು ವಾರಕ್ಕೆ ಸ್ವಲ್ಪ ರಿಸ್ಟ್ರಿಕ್ಟ್ ಮಾಡಿ ಔಟ್ಡೋರ್ಸು ಅಂತ ಹೇಳ್ತೀವಿ. ಆಮೇಲೆ ಅದಕ್ಕೆ ಒಂದು ಯೂಶಲಿ ನಾವು ಔಷಧಿ ಡ್ರಾಪ್ಸ್ ಅಂತ ಕೊಡ್ತೀವಿ. ಅದನ್ನು ಕೆಲವು ಸಲ ನಾಲ್ಕು ವಾರ ಐದು ವಾರದವರೆಗೂ ಇರುತ್ತೆ. ಅದಕ್ಕೆ ಮೇಲೆ ಮತ್ತೆ ನೀವೊಂದು ಟೂ ವೀಕ್ಸ್ ಆದಮೇಲೆ ಮತ್ತೆ ನಿಮ್ಮದು ರೆಗ್ಯುಲರ್ ರುಟೀನ್ ಲೈಫ್ ಸ್ಟೈಲನ್ನು ನೀವು ಅಳವಡಿಸ್ಕೋಬೋದು. ಪ್ರತಿ ಪೇಷಂಟು ತಲೆನೋವು ಅಂತ ಬಂದರೆ ಫಸ್ಟು ಕಣ್ ಡಾಕ್ಟ್ರ್ ಹತ್ರ ಬರೋದು. ಅದು ಹೇಗೆ ಅಂದರೆ, ಕನ್ನಡಕ ಇದೆನಾ ಡಾಕ್ಟ್ರೇ, ತಲೆ ನೋಯ್ತಾ ಇದೆ ಅಂತ.
ಮೆನಿ ಅ ಟೈಮ್ಸ್ ಅವ್ರಿಗೆ ಗೊತ್ತೂ ಇರೋದಿಲ್ಲ that migraine ಅನ್ನೋದು ಯೂಶಲಿ ಒಂದು ಸ್ವಲ್ಪ ಬ್ಲಡ್ ಸರ್ಕ್ಯುಲೇಷನ್ನಿಂದ ಡಿಫ್ರೆನ್ಸ್ ಆಗಿ ಒಂದು ಟ್ರಿಗರಿಂಗ್ ಫ್ಯಾಕ್ಟ್ರಿಂದ ಬರೋವಂಥ ಕಾಯಿಲೆ ಇರೋದ್ರಿಂದ ನಾವು ಒಂದು ತಲೆನೋವನ್ನು ಯಾವಾಗೂ ನಾವು ಬರೀ ಕನ್ನಡಕಕ್ಕೆ ಮಾತ್ರ ರೆಸ್ಟ್ರಿಕ್ಟ್ ಮಾಡಲ್ಲ. Because ಈ ಕಣ್ಣಿನ ನರ ಏನಿರುತ್ತೆ, ಈ ಆಪ್ಟಿಕ್ ನರ್ವ್ ಅಂತ ಹೇಳ್ತೀವಿ, ಇದು ಡೈರೆಕ್ಟ್ಲಿ ನಿಮ್ಮ ಬ್ರೈನಿಗೆ ಕನೆಕ್ಟೆಡ್ ಇರೋದ್ರಿಂದ ಕೆಲವು ಸಲ ಬ್ರೈನಲ್ಲಿ ಬೇರೆ ಇರೋ ಕಾಯಿಲೆಯಿಂದನೂ ನಿಮಗೆ ತಲೆನೋವು ಬರ್ತಾ ಇರಬಹುದು. ಸೊ ಇದನ್ನು ನಾವು ಇಂಡೈರೆಕ್ಟ್ಲಿ ಕಣ್ಣಿಂದ ನಾವು ಆ ನರನ ನೋಡ್ಬೋದು. ಹಾಗಾಗಿ ಕಣ್ಣಿಗೆ ನಾವು it is a window to the brain ಅಂತ ಹೇಳ್ತೀವಿ. ಅಂದರೆ ಈ ಬ್ರೈನಿಗೆ ಕಣ್ಣು ಒಂಥರ ಕಿಟಕಿ ಇದ್ದಂಗೆ. ಸೊ ಬ್ರೈನಲ್ಲಿ ಆಗ್ತಾ ಇರೋ ಚೇಂಜಸ್ಸು ನಾವು ಕಣ್ಣು ಮುಖಾಂತರ ನೋಡಬಹುದು ಅಂತ ಹೇಳ್ತೀವಿ. ಹಾಗಾಗಿ ಮೈಗ್ರೇನಿಂದ ಡೈರೆಕ್ಟ್ಲಿ ಕಣ್ಣಿಗೆ ಎಫೆಕ್ಟ್ ಅಂತ ಇರಲ್ಲ, ಆದರೆ ಎಲ್ಲ ಹೆಡ್ಏಕನ್ನು ನಾವು ಮೈಗ್ರೇನ್ ಅಂತ ಹೇಳೋಕ್ಕಾಗಲ್ಲ. ಹಾಗಾಗಿ ಕ್ರಾನಿಕಲಿ ತುಂಬ ಫ್ರೀಕ್ವೆಂಟಾಗಿ ಬರೋ ತಲೆನೋವನ್ನು ಕಣ್ಣು ಡಾಕ್ಟ್ರನ್ನು ನಾವು ಯೂಶಲಿ ನಮ್ಮ ಹತ್ರ ನ್ಯೂರಾಲಜಿಸ್ಟ್ ಎಷ್ಟೋ ಸಲ ರೆಫರ್ ಮಾಡ್ತಾರೆ, that I test ಮಾಡಿಸ್ಕೊಂಡು ಬನ್ನಿ, ಕಣ್ಣಿನ ನರ ತೋರಿಸಿ ಅಂತ ಹೇಳ್ತಾರೆ. ಯೂಶಲಿ ಅದೇ ತೊಂದರೆ ಇತ್ತು ನಿಮಗೆ ಬ್ರೈನಲ್ಲಿ ಸಂಬಂಧಪಟ್ಟದಿದ್ರೂ ನಾವು ಕಣ್ಣಲ್ಲಿ ನೋಡಿ ಅವ್ರಿಗೆ ಗೈಡ್ ಮಾಡ್ತೀವಿ ಒಂದೊಂದು ಸಲ. ಹಾಗಾಗಿ ಮೈಗ್ರೇನ್ ಇದೆ ಅಂದ್ರೂ ದಯವಿಟ್ಟು ಒಂದು ಸಲ I doctor ನೋಡಿ, ಕಣ್ಣಿನ ನರದ್ದು ನಾರ್ಮಲ್ ಇದ್ದು ಮೈಗ್ರೇನ್ ಅಂತ ಡಯಾಗ್ನೋಸ್ ಆಗಿ ನೀವು ಮುಂದೆ ಅದಕ್ಕೆ ಬಗ್ಗೆ ಟ್ರೀಟ್ಮೆಂಟ್ ತೊಗೋಬೋದು. ಈಗ ಕಣ್ಣಲ್ಲಿ ನಾವು ಹೇಗೆ ಬ್ಲಡ್ ಪ್ರೆಷರ್ ಅಂತ ಬಾಡಿಯಲ್ಲಿ ಹೇಳ್ತೀವೋ, ಕಣ್ಣಲ್ಲೂ ಒಂದು ಇಂಟ್ರಾಕ್ಯುಲರ್ ಪ್ರೆಷರ್ ಅಂತ ಹೇಳ್ತೀವಿ ನಾವು. ಸಾಮಾನ್ಯ ಅದರದ್ದು ಒತ್ತಡ, ಈಗ ಹೇಗೆ ನಾವು ನಮ್ಮ ಬ್ಲಡ್ ಪ್ರೆಷರ್ ಹೆಚ್ಚಾದರೆ ಹೈಪರ್ ಟೆನ್ಷನ್, ಬಿ ಪಿ ಅಂತ ಹೇಳ್ತೀವೋ, ಹಾಗೆ ಕಣ್ಣಿನಲ್ಲಿ ಒತ್ತಡ ಹೆಚ್ಚಾದರೆ, ಈ ಪ್ರೆಷರ್ ಹೆಚ್ಚಾದರೆ ಈ ನರ್ವ್ ಮೇಲೆ ಒತ್ತಡ ಬೀಳುತ್ತೆ, ಆಪ್ಟಿಕ್ ನರ್ವಿಗೆ. ಬೇಸಿಕ್ಲಿ ಇದು ಹೇಗೆ ಅಂದರೆ ಒಂಥರ ಪೇನ್ಲೆಸ್ ಡಿಸೀಸ್. ಇದರಿಂದ ನಿಮ್ಗೆ ಯಾವಾಗೂ ನೋವು ಬರಲ್ಲ, ಕಣ್ಣು ಕೆಂಪು ಆಗಲ್ಲ, ಮತ್ತು ಇಮಿಡಿಯೇಟಾಗಿ ವಿಷನು ಡ್ರಾಪ್ ಆಗಲ್ಲ. ಹಾಗಾಗಿ ಇದನ್ನು ಒಂಥರ ಸೈಲೆಂಟ್ ಕಿಲ್ಲರ್ ಅಂತಲೂ ಹೇಳ್ಬೋದು ಈ ಗ್ಲೊಕೊಮಾ ಡಿಸೀಸಿಗೆ. ಕೆಲವು ಸರ್ತಿ ಪ್ರೆಷರ್ ನಾರ್ಮಲ್ ಇದ್ರೂ ಒಂದೊಂದು ಸಲ ಡಿಜೆನ್ರೇಟಿವ್ ಚೇಂಜ್, ಅಂದರೆ ಏಜಿಗೆ ಈ ನರ್ವ್ ವೀಕ್ ಆಗೋದ್ರಿಂದನೂ ಗ್ಲೊಕೊಮಾ, ಇದನ್ನು ನಾವು ನಾರ್ಮಲ್ ಟೆನ್ಷನ್ ಗ್ಲೊಕೊಮಾ ಅಂತ ಹೇಳ್ತೀವಿ. ಅಂದರೆ ಅಲ್ಲಿ ನೋಡಿದ್ರೆ ಕಣ್ಣಿನ ಒತ್ತಡ ನಾರ್ಮಲ್ ಆಗಿರುತ್ತೆ, ಬಟ್ ಸ್ಟಿಲ್ ಗ್ಲೊಕೊಮಾಟಸ್ ಚೇಂಜಸ್ ಇರುತ್ತೆ. ಇರಲಿಲ್ಲ ಅಂದರೆ ನಾವು open angle glaucoma, close angle glaucoma ಅಂತ ಕಣ್ಣಿಂದು ಪ್ರೆಷರು ಒತ್ತಡ ಹೆಚ್ಚಾಗೋದ್ರಿಂದ ಬರೋದಕ್ಕೂ ನಾವು ಗ್ಲೊಕೊಮಾ ಅಂತ ಹೇಳ್ತೀವಿ.